ಚಿತ್ರದುರ್ಗದಲ್ಲಿ ಇಂದು ನಗರದ ಹಳೆ ಮಾಧ್ಯಮಿಕ ಶಾಲೆ ಆವರಣದಲ್ಲಿ ಆಯುಷ್ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಯೋಗ ಸಂಗಮ ಹಮ್ಮಿಕೊಳ್ಳಲಾಗಿತ್ತು. 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 2025 ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಕಾರ್ಯಕ್ರಮ ಜರುಗಿತು. ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಚಿತ್ರದುರ್ಗ ಸಂಸದ ರಾಧಾ ಗೋವಿಂದ ಕಾರಜೋಳ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಕೆಸಿ ವೀರೇಂದ್ರ ಪಪ್ಪು, ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಹಾಗೂ ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳು, ಶಾಲಾ ಮಕ್ಕಳು, ಸಾರ್ವಜನಿಕರು ಯೋಗ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ವಜ್ರಾಸನಕ್ಕೆ ಬನ್ನಿ. ಶರೀರ ವಜ್ರದಂತೆ ಗಟ್ಟಿಯಾಗಿರೋಕೆ ವಜ್ರಾಸನ. ಮಂಡಿ ನಿಧಾನಕ್ಕೆ ಉಸಿರು ಬಿಡ್ತಾ ಎಡ ಬಂದ ಉಸಿರು ಬಿಡಿ, ಮೇಲ್ ಬಂದ ಉಸಿರು ತಗೊಳ್ಳಿ. 3 ಬಾರಿ ಮಾಡಿ. ನಂತರ ಪಕ್ಕಕ್ಕೆ ಬಲಕ್ಕೆ ಉಸಿರು ತಗೊಳ್ತಾ ಉಸಿರು ಬಿಡ್ತಾ ನಿಧಾನಕ್ಕೆ ಎಷ್ಟು ಸಾಧ್ಯವಷ್ಟು ಹಿಂದಕ್ಕೆ ಬಾಗಿ. ಇಲ್ಲಿ ಹರಣಿಯಾದವರು ಮಾಡೋ ಹಾಗಿಲ್ಲ, ತಲೆ ಸುತ್ತಬರೋರು ಸಹ ಮಾಡೋ ಹಾಗಿಲ್ಲ. ಅರ್ಧ ಉಷ್ಟ್ರಾಸನ. ಮಲಬದ್ಧತೆ ಬೆನ್ನು ನೋವಿಗೆ ತುಂಬಾ ಒಳ್ಳೆಯ ಆಸನ. ನಿಧಾನಕ್ಕೆ ಉಸಿರು, ಹಾಗೆ ಉಸಿರು ತಗೊಳ್ತಾ ನಿಧಾನಕ್ಕೆ ಎಡಕ್ಕೆ ತಿರುಗಿಸಿ ನಿಮ್ಮ ಎಡಭುಜದ ಮೇಲೆ ಬಲ ಇಟ್ಕೊಳ್ಳಿ. ಸಹಜವಾಗಿ ಉಸಿರಾಡಿ. ನಿಧಾನಕ್ಕೆ ಕೈಗಳನ್ನ ಉಸಿರು ಬಿಡ್ತಾ ಕೆಳಗಿಳಿಸಿ. ನೆಕ್ಸ್ಟ್ ಭುಜಗಳಿಗೆ ಸೂಕ್ಷ್ಮ ವ್ಯಾಯಾಮ. ಬೆರಳುಗಳನ್ನ ನಿಮ್ಮ ಭುಜದ ಮೇಲಿಡಿ. ಎರಡೂ ಕೈ ಮೊಣಕೈಗಳನ್ನ ಜೋಡಿಸಿ ನಿಧಾನಕ್ಕೆ ರೊಟೇಟ್.